ಈ ಚಿತ್ರದಲ್ಲಿ ಕಾಣುತ್ತಿರುವುದು ಮಹಾಲಕ್ಷ್ಮಿ ಯಂತ್ರ ಹಾಗೂ ಕುಬೇರ ಯಂತ್ರ. ಈ ಚಿತ್ರಗಳನ್ನು ಅಮಾವಾಸ್ಯೆ ಪೌರ್ಣಮಿ ದಿನದಂದು ಬಿಳಿಯ ಹಾಳೆಯ ಮೇಲೆ ಹಸಿರು ಲೇಖನಿಯಲ್ಲಿ ಬರೆದು ಕೆಳಕಂಡ ಮಂತ್ರವನ್ನು 108 ಬಾರಿ ಜಪಿಸಿ ಪೂಜಿಸುವ ಸ್ಥಳದಲ್ಲಿ ಈ ಯಂತ್ರವನ್ನು ಇಟ್ಟು ಪೂಜಿಸಿದರೆ ಸಕಲ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ. ಯಂತ್ರ ಮಂತ್ರ ತಂತ್ರವನ್ನು ಜ್ಯೋತಿಷ್ಯರು ಹಾಗೂ ಮಾಂತ್ರಿಕರು ಮಾತ್ರ ಪ್ರಯೋಗಿಸಬೇಕು ಅಂತೇನಿಲ್ಲ. ಸಾಮಾನ್ಯ ಜನರು ಸಹಿತವಾಗಿ ತಮ್ಮ ಕಷ್ಟಕಾಲದಲ್ಲಿ ಪ್ರಯೋಗಿಸಬಹುದು. ಅದು ಯಾವ ರೀತಿ ಬರೆಯಬೇಕು ಹಾಗೂ ಯಾವ ಪದ್ಧತಿಯಲ್ಲಿ ಬರೆಯಬೇಕು ಎಂದು ತಿಳಿದಿದ್ದರೆ ಸಾಕು. ಯಂತ್ರ ಮಂತ್ರ ತಂತ್ರಗಳನ್ನು ಪ್ರಯೋಗಿಸಿ ನೀವು ನಿಮ್ಮ ಕಷ್ಟಗಳಿಂದ ಪಾರಾಗಬಹುದು. ಯಂತ್ರಗಳಿಗೆ ಮತ್ತು ತಂತ್ರಗಳಿಗೆ ವಿಶೇಷವಾದ ಶಕ್ತಿ ಇರುತ್ತದೆ. ನಿಮ್ಮನ್ನು ಎಲ್ಲ ಕಷ್ಟಗಳಲ್ಲಿ ಪಾರು ಮಾಡುವಂತಹ ಯಂತ್ರ ಮಂತ್ರ ಹಾಗೂ ತಂತ್ರಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸಿಕೊಡುತ್ತೇವೆ. ಆ ಸಂಚಿಕೆಗಳಿಗಾಗಿ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಕ್ಷಣೆ ಮಾಡಿ. ಧನ್ಯವಾದಗಳು.